ನಮಸ್ಕಾರ ವೀಕ್ಷಕರು, ನೀವು ನೋಡ್ತೀರಾ V A talks. ಇವತ್ತಿನ ವಿಷಯ ಬಂದೇನಪ್ಪ ಅಂದರೆ, ಸೊ ಬಿಗ್ ಬಾಸ್ ಕಡೆಯಿಂದ ಒಂದು ಬಿಗ್ ಆದ ಅಪ್ಡೇಟ್ ಸಿಗ್ತದೆ ಅಂತ ಹೇಳ್ಬೋದು ವೀಕ್ಷಕರೇ. ಸೊ ಅದ್ರ ಬಗ್ಗೆ ಪೂರ್ತಿ ವಿವರಣೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಅದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ. ನೀವೆಲ್ಲ ಅಪ್ಡೇಟ್ ನೋಡ್ತೀರಿ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಅದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ. ಗಿಲ್ಲಿಯವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾ ಇದ್ದಾರಾ, ಇಲ್ಲ ಅವರು ಅರೆಸ್ಟ್ ಆಗಿದ್ದಾರಾ, ಅದ್ರ ಬಗ್ಗೆ ಪೂರ್ತಿ ವಿವರಣೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಒನ್ ಕೆ ಸಬ್ಸ್ಕ್ರೈಬರ್ಸ್ ಆಗೋಕ್ಕೆ ಇನ್ನೂ ಮುನ್ನೂರು ಸಬ್ಸ್ಕ್ರೈಬರ್ಸ್ ಬೇಕಾಗಿದೆ. ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ವೀಕ್ಷಕರೇ, ನಿಮಗೆ ಗೊತ್ತಿರ್ಬೋದು, ರಿಷಾ ಹಾಗೂ ಲೈಕ್ ಗಿಲ್ಲಿಯವರ ನಡುವೆ ಬಿಗ್ಗಾದ ಫೈಟ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಅದು ನಿಮಗೆ ಸಾರಿನೂ ಕೇಳಾಯ್ತು ರಿಷಾ ಅವರು. ಸೊ ಏನಪ್ಪ ಆಗುತ್ತೆ ಅಂದರೆ, ಲೈಕ್ ಗಿಲ್ಲಿ ಅವರು ಲೈಕ್ ರಿಷಾ ಅವರು ಒಳಗಡೆ ಸ್ನಾನ ಮಾಡ್ತಾ ಇರ್ತಾರೆ, ಗಿಲ್ಲಿ ಅವರು ಆಚೆ ಕೂತಿರ್ತಾರೆ, ಲೈಕ್ ಸೂರಜ್ ಜೊತೆ ಕೂತಿರ್ತಾರೆ. ಸೊ ಗಿಲ್ಲಿ ಅವರು ಏನಪ್ಪ ಮಾಡ್ತಾರೆ ಅಂದರೆ, ಲೈಕ್ ರಿಷಾ ಅವ್ರ ಹತ್ರ ಬಕೆಟ್ನ ಕೇಳ್ತಾ ಇರ್ತಾರೆ. ಸೊ ನಿಮ್ಗೆ ಗೊತ್ತಿರ್ಬೋದು ಅವತ್ತಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ. ಸೊ ರಿಷಾ ಅವರು ಬಕೆಟ್ ಕಲ ಗಿಲ್ಲಿ ಅವರು ಬಕೆಟ್ ಕೇಳಿದಾಗ ರಿಷಾ ಅವರು ಕೊಡ್ತಾ ಇರಲ್ಲ. ಸೊ ಅದಕ್ಕಾಗಿ ಗಿಲ್ಲಿ ಅವರು ಏನಪ್ಪ ಮಾಡ್ತಾರೆ ಅಂದರೆ, ರಿಷಾ ಅವರ ಬಟ್ಟೆಗಳೇನಿರುತ್ತೆ, ಸೊ ಅದನ್ನೆಲ್ಲ ಅವರು ಲೈಕ್ ಬಾತ್ರೂಮಿಗೆ ತಗೋಗಿ ಹಾಕ್ಬಿಡ್ತಾರೆ, ನಿಮ್ಗೆ ಗೊತ್ತಿರ್ಬೋದು. ಸೊ ವೀಕ್ಷಕರೇ, ಅದೊಂದು ಕಾರಣ ಇಟ್ಕೊಂಡು ಲೈಕ್ ಗಿಲ್ಲಿ ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಸೊ ಅದಕ್ಕೆ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಅದೊಂದು ಕಾರಣ ಇಟ್ಕೊಂಡು ಗಿಲ್ಲಿ ಅವ್ರ ಮೇಲೆ ಲೈಕ್ ಏನಪ್ಪ ಆಗುತ್ತೆ ಅಂದರೆ, ಲೈಕ್ ಅವ್ರ ಮೇಲೆ ಅರೆಸ್ಟ್ ವಾರೆಂಟು ಬಂದಿದೆ ಅಂತ ಒಂದು ಸಿಕ್ ಸಣ್ಣದಾದ ಅಪ್ಡೇಟ್ ಬಂದಿದೆ ವೀಕ್ಷಕರೇ. ಸೊ ಅದು ಲೈಕ್ ಅಶ್ವಿನಿ ಅವರ ಕೇಸ್ ಏನಾಗಿತ್ತು, ಲೈಕ್ ಅಶ್ವಿನಿ ಅವರು ಎಸ್ ಕ್ಯಾಟಗರಿ ಬಗ್ಗೆ ಮಾತಾಡಿದ್ಕೆ ಅವ್ರ ಮೇಲೂ ಸಹ ಲೈಕ್ ಅರೆಸ್ಟ್ ವಾರೆಂಟ್ ಬಂದಿತ್ತು. ಸೊ ಅದು ಸಹ ಲೈಕ್ ಎರಡು ಮೂರು ದಿವಸದಲ್ಲೇ ಅದು ಮಾಯ ಆಗೋಯ್ತು. ಅದೇ ರೀತಿಯಾದ ಇದು ಸಹ ಈ ಕೇಸು ಸಹ ಆಗುತ್ತೆ ಅಂತ ನನ್ನ ಪ್ರಕಾರ ಅನಿಸುತ್ತೆ. ಸೊ ಇದೇನು ಲೈಕ್ ಜಾಸ್ತಿ ಹರಡಲ್ಲ, ಯಾಕಂದರೆ ಅದೇ ಅವತ್ತೇ ಲೈಕ್ ಎಲ್ಲರೂ ಸಾರಿ ಕೇಳಾಯಿತು, ರಿಷಾ ಅವರು ಸಹ ಸಾರಿ ಕೇಳಾಯಿತು, ಗಿಲ್ಲಿ ಅವರು ಸಹ ಸಾರಿ ಕೇಳಾಯಿತು. ಸೊ ಅಲ್ಲೇ ಮ್ಯಾಟ್ರು ಕ್ಲೋಸ್ ಆಯಿತು. ಬಟ್ ಇದು ಸಹ ವೀಕ್ಷಕರೇ, ಇನ್ನು ಎರಡು ಮೂರು ದಿವಸದಲ್ಲಿ ಇದು ಸಹ ಮಾಯ ಆಗುತ್ತೆ ಈ ನ್ಯೂಸು ಸಹ. ಸೊ ವೀಕ್ಷಕರೇ, ಕೊನೆಯದಾಗಿ ಗಿಲ್ಲಿಯವರು ಯಾವುದೇ ರೀತಿಯಾದ ಲೈಕ್ ಎಲಿಮಿನೇಷನ್ ಆಗ್ತಾ ಇಲ್ಲ, ಅವರು ಮನೆಯಿಂದ ಹೊರಗಡೆ ಹೋಗ್ತಾ ಇಲ್ಲ. ಸೊ ಇದೊಂದು ಫೈನಲ್ ನ್ಯೂಸ್ ಆಗಿರುತ್ತೆ ವೀಕ್ಷಕರೇ. ಈ ವಾರ ಯಾರು ಲೈಕ್ ನಾಮಿನೇಟ್ ಆಗಿದ್ದಾರೆ ಒಂದು ಹೊಸ ಟಾಸ್ಕ್ನಿಂದ, ಅದ್ರ ಬಗ್ಗೆ ಪೂರ್ತಿ ವಿವರ ಬೇಕಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ.